Namma Sahyadri news channel ಅನ್ನು ಯೂಟ್ಯೂಬ್, ಫೇಸ್ಬುಕ್ ಹಾಗೂ ಇನ್ಸ್ಟಾಗ್ರಾಂನಲ್ಲಿ ನೋಡಿ. ಸಬ್ಸ್ಕ್ರೈಬ್, ಲೈಕ್ ಮತ್ತು ಶೇರ್ ಮಾಡಿ ಪ್ರೋತ್ಸಾಹಿಸಿ.
ಇವತ್ತು ಎಷ್ಟೇ ಜನ ಬಂದರೂ ಕೂಡ ಅದಕ್ಕೆ ಬೇಕಾದಂಥ ವಿಶಾಲವಾದಂಥ ಪ್ರಪಂಚ ಇದೆ, ಫೀಲ್ಡ್ ಇದೆ. ಅದರಲ್ಲಿ ಪರಿಪೂರ್ಣತೆ ಇದ್ದಾಗ ಮಾತ್ರ ಬೆಳೀಲಿಕ್ಕೆ ಸಾಧ್ಯ ಆಗುತ್ತೆ. ಅರ್ಧಂಬರ್ಧ ಆದರೆ ಯಾರು ಏನು ಮಾಡ್ಲಿಕ್ಕೆ ಆಗಲ್ಲ. ಫೈನ್ ಟ್ಯೂನ್ ಮಾಡ್ಕೊಬೇಕು, ಮಿಸ್ಟೇಕ್ಸ್ಗಳನ್ನು ಅಪ್ಗ್ರೇಡ್ ಮಾಡ್ಕೊಂಡು ಮಾಡ್ಕೊಂಡು ಸರಿ ಮಾಡ್ಕೊಬೇಕಾಗತ್ತೆ. ಗ್ರಾಹಕರಿಂದ ಸಂಪೂರ್ಣ ಸಮಾಧಾನ ನಿಮ್ಮಿಂದ ಸಿಗಬೇಕು. ಆ ರೀತಿಯಾದ ಒಂದು ಪ್ರೊಫೆಷನ್ ನೀವು ಮಾಡಿದಾಗ ಮಾತ್ರ ಒಂದು ಭವಿಷ್ಯ ಕಟ್ಟಲಿಕ್ಕೆ ಸಾಧ್ಯ ಆಗುತ್ತೆ. ಆ ದಿಕ್ಕಲ್ಲಿ ನಿಮ್ಮ ದಾರಿ ಸುಗಮವಾಗಿರಲಿ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ, ಇಂಥ ಪವಿತ್ರವಾದಂಥ ಕಾರ್ಯಕ್ರಮದಲ್ಲಿ ನನ್ನ ಡಾಕ್ಟರ್ ಸರ್ಜಿ ಅವ್ರನ್ನ ಕರೆದು, ನಾನು ಹೆಸರು ಹಾಕೊಂಡು ಬಂದಂಥವನು, ಹೆಸರಿಲ್ದಂಗೆ ಬಂದಂಥ ಯಾರು ಹಿರಿಯರಿರ್ತಾರೆ ಅವ್ರಿಗೆ ನಾವು ಹೆಸರು ಗೌರವಿಸೋದು ನಮ್ಮ ಕರ್ತವ್ಯ. ಹಾಗೆ ಡಾಕ್ಟರ್ ಸಂಜೀವ್ ಅವ್ರಿಗೆ ನಾನು ಅಭಿನಂದನೆ.
ಮಾಡಿರೋದು ನಿಜಕ್ಕೂ ತುಂಬಾ ಸಂತೋಷ. ಅವರ ಭವಿಷ್ಯ ಉಜ್ವಲವಾಗಲಿ ಅಂತೇಳಿ ನಿಮ್ಮೆಲ್ಲರ ಪರವಾಗಿ ಶುಭವನ್ನು ಕೋರ್ತೇನೆ. ಉಳಿದ ಉಳಿದಂತ ನಿಮ್ಮ ಮಕ್ಕಳು ಕೂಡ, ಯಾಕೆಂದ್ರೆ ಒಂದು ಲಕ್ಷದ ನಲವತ್ತೇಳು ಸಾವಿರ ಫೋಟೋಗ್ರಾಫರ್ಸ್ ಇದ್ದೀರಿ ಅಂತ ಹೇಳಿದ್ದೀರಿ. ಆ ಎಲ್ಲ ಮಕ್ಕಳು ಕೂಡ ವಿದ್ಯಾವಂತರಾಗೋ ನಿಟ್ಟಿನಲ್ಲಿ ಹೆಚ್ಚಿನ ಅಂಕ ಗಳಿಸೋದಕ್ಕೆ ಪ್ರಯತ್ನವನ್ನ ನೀವು ನಡೆಸಬೇಕು. ಶಿವಮೊಗ್ಗ ಜಿಲ್ಲೆಯಲ್ಲೂ ಕೂಡ ಮೂರುವರೆ ಸಾವಿರ ಫೋಟೋಗ್ರಾಫರ್ಸ್ ಇದ್ದೀರಿ, ನಿಮ್ಮ ಮಕ್ಕಳಿಗೂ ಅನುಕೂಲ ಆಗಲಿ ಅಂತ ಮಾತನ್ನ ಈ ಸಂದರ್ಭದಲ್ಲಿ ಶುಭ. ಒಂದು ಚೀಟಿ ಕೊಟ್ಟು ಸಭೆಯಲ್ಲಿ ಹೇಳ್ಬಿಟ್ರೆ ಖಂಡಿತ ಈಡೇರಲ್ಲ.
ಕೈ ತೊಳೆದು ಬೆನ್ನತ್ತಬೇಕು. ಈಗೊಂದು ಅವಕಾಶ ಇದೆ. ಈ ಒಂದು ಕಟ್ಟಡ ಕಾರ್ಮಿಕರ ಸಂಘದ ಮಂತ್ರಿಗಳು ಸಂತೋಷ್ ಲಾಡ್. ನಿಮ್ಗೆ ಈಗ ಯಾವ ಡಿಪಾರ್ಟ್ಮೆಂಟ್ ಅಲ್ಲಿ ಇದ್ದೀರಿ ಅಂತ ನಿಮ್ಗೆ ಏನಾದ್ರು ಗೊತ್ತಾ? ಇಪ್ಪತ್ತ ಏಳನೇ ಇಪ್ಪತ್ತಾರನೇ ತಾರೀಕು ಅಸೆಂಬ್ಲಿ ಇದೆ. ಇಪ್ಪತ್ತೇಳನೇ ತಾರೀಕು ಕಟ್ಟಡ ಕಾರ್ಮಿಕರ ಸಮಸ್ಯೆಗಳಿಗೋಸ್ಕರ ಈಗಾಗಲೇ ನಾನು ಸಂತೋಷ್ ಲಾಡ್ ಅವರ ಹತ್ರ ಮಾತಾಡಿದ್ದೀನಿ. ಅವ್ರ ಅಪಾಯಿಂಟ್ಮೆಂಟ್ ಫಿಕ್ಸ್ ಆಗಿದೆ. ಬೆಳಿಗ್ಗೆ ಹನ್ನೊಂದು ಗಂಟೆಗೆ ವಿಧಾನಸೌಧದಲ್ಲಿ ನಿಮ್ಮ ಕೆಲವು ಪದಾಧಿಕಾರಿಗಳು ಬನ್ನಿ. ಬರ್ತಾ ವಿಶೇಷವಾಗಿ ಕಟ್ಟಡ ಕಾರ್ಮಿಕರಿಗೆ ಏನ್ ಸೌಲಭ್ಯ ಕೊಡ್ತೀರೋ ಅದನ್ನಾರ ಕೊಡಿ ಅಂತೇಳಿ ನೀವು ಒಂದು ಮನವಿ ಇಟ್ಕೊಂಡ್ ಬನ್ನಿ. ಮತ್ತು ಫೋಟೋಗ್ರಾಫರ್ಸ್ ಅಸೋಸಿಯೇಷನ್ ಅವರು ಹೆಂಗೆ ಬೆನ್ನತ್ತುತ್ತಾರೆ ಅನ್ನೋದಕ್ಕೆ ಒಂದು ಸೈಟಿಗೆ ಬೆನ್ನತ್ತಿದ್ರು ಮುಂಚೆ ನಗರಾಭಿವೃದ್ಧಿ ಪ್ರಾಧಿಕಾರದಿಂದ. ಅದಕ್ಕೆ ಸೈಟ್ ಸೈಟ್ ಎಷ್ಟಪ್ಪ? ನಲವತ್ತು ಎಂಬತ್ತರ ಸೈಟ್ ನಗರಾಭಿವೃದ್ಧಿ ಪ್ರಾಧಿಕಾರದಿಂದ ಸ್ಯಾಂಕ್ಷನ್ ಮಾಡಿಕೊಟ್ವಿ. ಸ್ಯಾಂಕ್ಷನ್ ಮಾಡಿಕೊಟ್ಟಿದ್ದೆ ತಪ್ಪಾಯ್ತಲ್ಲ. ಸೈಟ್ ಕೊಟ್ಬಿಟ್ರೆ ಸಾಕ, ನಮಗೆ ಬಿಲ್ಡಿಂಗ್ ಬೇಕು ಅಂತ ಕೂತ್ಕೊಂಡು ಅದಕ್ಕೆ ಎಷ್ಟು ಕೊಟ್ವಿ? ಮೂವತ್ತು ಲಕ್ಷ ರೂಪಾಯಿ ಅದಕ್ಕೂ ಕೂಡ ಸ್ಯಾಂಕ್ಷನ್ ಮಾಡಿ ಕೊಟ್ಟಿದ್ವಿ. ಮಕ್ಕಳಿಗೆ ಏನ್ ದುಡ್ಡು ಕೊಟ್ರೆ ಅಂತ ಲೆಕ್ಕಕ್ಕಲ್ಲ. ಅವ್ರ ಸನ್ಮಾನ ಮಾಡ್ಕೊಂಡಿರಂತ ಮಕ್ಕಳು, ಅವ್ರ ತಂದೆ ತಾಯಿಗಳು ಎಷ್ಟು ಖುಷಿಯಾಗಿ ಬಂದು ಕೂತ್ಕೊಂಡಿದ್ದಾರೆ. ಮತ್ತೆ ಬೇರೆಯವ್ರಿಗೂ ಅನ್ಸುತ್ತೆ ನನ್ನ ಮಕ್ಕಳು ಕೂಡ ಓದಿಸ್ಬೇಕು ಅಂತ. ಆ ದಿಕ್ಕಿನಲ್ಲೂ ಕೂಡ ಪ್ರಯತ್ನ ಮಾಡಿ ಮುಂದುವರಿಬೇಕು ಅಂತ ಹೇಳ್ತಾ ನನ್ನನ್ನು ಕರೆದು ಈ ಸಭೆಯಲ್ಲಿ ಮಾತಾಡಕ್ಕೆ ಅವಕಾಶ ಮಾಡಿಕೊಟ್ಟಂತ ನಿಮ್ಮ ಅಸೋಸಿಯೇಷನ್ ಎಲ್ಲ ಪದಾಧಿಕಾರಿಗಳಿಗೆ, ಸದಸ್ಯರಿಗೆ ವಂದಿಸಿ ಮಾತು.